ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಅವರ ಒಂದು ವೋಟಿಂಗ್ ರಿಸಲ್ಟ್ ನೋಡೋದಾದ್ರೆ ತುಂಬಾ ಚೆನ್ನಾಗಿ ವೋಟ್ಸ್ಗಳು ಕೂಡ ಬಂದಿದೆ Prathap ಅವರಿಗೆ. ಹೌದು, 13ನೇ ವಾರ ಡ್ರೋನ್ ಪ್ರತಾಪ್ ಅವರು ನಾಮಿನೇಟ್ ಆಗಿದ್ದು ಯಾವ ರೀತಿ ವೋಟ್ಸ್ಗಳು ಸಿಗುತ್ತೆ ಅಂತ ಸಾಕಷ್ಟು ಜನರಿಗೆ ಕುತೂಹಲವಿತ್ತು. ನೀವಿಲ್ಲಿ ಸ್ಕ್ರೀನ್ ಶಾಟ್ ಅಲ್ಲಿ ನೋಡ್ತಾ ಇರ್ಬೋದು, Prathap ಅವರಿಗೆ ಒಂದು ವೆಬ್ಸೈಟ್ ನಲ್ಲಿ ಕಂಡಕ್ಟ್ ಮಾಡಿದಂತಹ ಪೋಲಿಂಗ್ ನಲ್ಲಿ ಅತಿ ಹೆಚ್ಚು ವೋಟ್ಗಳು ಸಿಕ್ಕಿದೆ. ಬಹಳಷ್ಟು ಒಂದು ಖುಷಿಯ ವಿಚಾರ. ಆದ್ರೂ ಕೂಡ ಸದ್ಯಕ್ಕೆ ಆಸ್ಪತ್ರೆಯಿಂದ ದಾಖಲಾಗಿದ್ದ, ಅದೇ ಅಂದ್ರೆ ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಇದ್ದಂತಹ Prathap ಅವರು ಇವತ್ತು ಅಥವಾ ನಾಳೆ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ನೋಡ್ಬೇಕು ಯಾವ ರೀತಿ ಅವರ ಒಂದು ಆಟ ಇರುತ್ತೆ. ಯಾಕಂದ್ರೆ ಇವರಿಗೆ ಈ ವಾರ ಆಟ ಆಡಕ್ಕೆ ಚಾನ್ಸ್ ಸಿಕ್ಕಲೇ ಇಲ್ಲ. ಯಾಕಂದ್ರೆ ನಮ್ರತ ಆಗಿರ್ಬೋದು, ಸಂಗೀತ ಅವರು ಆಟ ಆಡಕ್ಕೆ ಅವಕಾಶವನ್ನೇ ಕೊಡ್ಲಿಲ್ಲ. ಯಾಕಂದ್ರೆ ಆಮೇಲೆ ತನೀಶ್ ಅವರು ಕೂಡ ಅವಕಾಶ ಕೊಡ್ಲಿಲ್ಲ. ಮನೆ ಕ್ಯಾಪ್ಟನ್ ಆಗಿದ್ದಂತ ತನೀಶ್ ಅವರ ಒಂದು ಕ್ಯಾಪ್ಟನ್ಸಿಗೆ ಕೂಡ ಅಂತ್ಯ ಆಯ್ತು. ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಆಡಕ್ಕೂ ಕೂಡ Prathap ಅವರಿಗೆ ಅವಕಾಶ ಸಿಕ್ಲಿಲ್ಲ. 13ನೇ ವಾರ ಎಷ್ಟೊಂದೆಲ್ಲ ಬೇಸರ ಪಟ್ಕೊಂಡಿದ್ದಾರೆ ಅಂತ ಇದರಲ್ಲೇ ನೀವು ಯೋಚನೆ ಮಾಡ್ಬೋದು. ಗುರುಜಿ ಬಂದು ಆ ರೀತಿ ಹೇಳೋಗ್ತಾರ, ಒಂದು ಕುಟುಂಬದಿಂದ ದೂರ ಆಗ್ಬೇಕು ಅಂತ. ಅಲ್ಲಿಯೂ ಕೂಡ ಅವರಿಗೆ ಒಂದು ಎಡವಟ್ಟುಗಳಾಯ್ತು. ಯಾಕಂದ್ರೆ ಮನಸ್ತಾಪ ಎಲ್ಲವೂ ಕೂಡ ಇತ್ತು. ಕುಟುಂಬದಲ್ಲಿ ಒಂದಾಗಿದ್ರು ಕೂಡ ಈಗ ಕುಟುಂಬದಿಂದ ದೂರ ಇರಬೇಕು ಅಂತ ಗುರೂಜಿ ಹೇಳಿದ್ರೆ ಎಷ್ಟರ ಮಟ್ಟಿಗೆ ನೋವಾಗುತ್ತಿಲ್ಲ ನೀವು ಯೋಚನೆ ಮಾಡಿ. ಆಗಿಂದ ಕೂಡ ಅವರಿಗೆ ಒಂದು ಆರೋಗ್ಯದ ಸಮಸ್ಯೆ ಶುರುವಾಯಿತು. ಊಟ ತಿಂಡಿ ಕರೆಕ್ಟ್ ಆಗಿ ಮಾಡ್ತಿರ್ಲಿಲ್ಲ. ಜೊತೆಗೆ ನಿಶಕ್ತಿ ಆಗಿರ್ಬೋದು ಎಲ್ಲವೂ ಕೂಡ ಉಂಟಾಯಿತು. ನಂತರ ಅದನ್ನ ಇಮಿಡಿಯೇಟ್ ಅವರನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಸೊ ಈ ರೀತಿಯಲ್ಲಿ ಆಗುತ್ತೆ. ಆದ್ರೂ ಕೂಡ ವೋಟಿಂಗ್ ಜಾಸ್ತಿ ಬಂದಿದೆ ಅಂದ್ರೆ Prathap ಅವರನ್ನ ಜನರು ಮೆಚ್ಚಿ ವೋಟ್ ಹಾಕಿದ್ದಾರೆ. ಹಾಗಾದ್ರೆ 13ನೇ ವಾರವೂ ಕೂಡ ಸೇಫ್ ಆಗ್ತಾರೆ, ಟಾಸ್ಕ್ ಆಡದೆ ಸೇಫ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ? ನೀವು ಕೂಡ Prathapಗೆ ವೋಟ್ ಮಾಡಿದ್ದೀರಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ವೋಟಿಂಗ್ ರಿಸಲ್ಟ್ ಇದಾಗಿದೆ.